ಹಲೋ ಫ್ರೆಂಡ್ಸ್, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ. ಇಂದು ನಾನು ನಿಮ್ಮ ಮಕ್ಕಳ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಒಂದು ಅತ್ಯಂತ ಸರಳ ಮತ್ತು ಪರಿಣಾಮಕಾರಿ ಮನೆಮದ್ದು ಹಂಚಿಕೊಳ್ತೀನಿ. ನಮ್ಮ ಮಕ್ಕಳಿಗೆ ಇಂದಿನ ಕಾಲದಲ್ಲಿ ಓದು, ಸ್ಪರ್ಧೆ ಮತ್ತು ಹೊಸ ವಿಷಯಗಳನ್ನು ನೆನಪಿಟ್ಟುಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತೆ. ಅಂತಾಗ ಈ ಮನೆಮದ್ದು ಅವರಿಗೆ ತುಂಬಾ ಸಹಾಯ ಮಾಡುತ್ತದೆ. ಇದು ಸಂಪೂರ್ಣ ನೈಸರ್ಗಿಕವಾದ ಆಯುರ್ವೇದಿಕ ವಿಧಾನ. ಮೊದಲು ನಾವು ಶಂಖಪುಷ್ಪ ಹೂವನ್ನ ಉಪಯೋಗಿಸೋಣ. ಇಲ್ಲಿ ಕಾಣುತ್ತಿರುವ ಹೂವು ಶಂಖಪುಷ್ಪ ಹೂವು. ಇದು ಶಂಖದ ಆಕಾರದಲ್ಲಿ ಇರುವುದರಿಂದ ಇದಕ್ಕೆ ಶಂಖಪುಷ್ಪ ಎನ್ನುತ್ತಾರೆ. ದೇವರ ಪೂಜೆಯಲ್ಲಿ ಈ ಹೂವಿಗೆ ವಿಶಿಷ್ಟ ಸ್ಥಾನಮಾನವಿದೆ. ಇದು ಪ್ರಾಚೀನ ಆಯುರ್ವೇದದಲ್ಲಿ ಮೆದುಳಿನ ಶಕ್ತಿ, ನೆನಪಿನ ಸಾಮರ್ಥ್ಯ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಬಳಸಲಾಗುತ್ತಿತ್ತು. ಈ ಹೂವು ತುಂಬಾ ಪರಿಣಾಮಕಾರಿ. ಒಂದು ಪಾತ್ರೆಯಲ್ಲಿ 2 ಶಂಖಪುಷ್ಪ ಹೂವನ್ನು ಹಾಕಿ ಅದಕ್ಕೆ ಒಂದು ಲೋಟ ನೀರು ಸೇರಿಸಿ. ಅದನ್ನು ಚೆನ್ನಾಗಿ ಕುದಿಸಿ ನೀರು ಅರ್ಧ ಲೋಟಕ್ಕೆ ಇಳಿಯುವವರೆಗೂ ಕುದಿಸಬೇಕು. ನಂತರ ಆ ನೀರನ್ನು ತಣ್ಣಗಾಗಲು ಬಿಡಿ. ಈಗ ಆ ನೀರಿಗೆ 4 ಹನಿ ನಿಂಬೆರಸ ಮತ್ತು 1 ಚಮಚ ಜೇನುತುಪ್ಪ ಸೇರಿಸಿ ಚೆನ್ನಾಗಿ ಕಲಸಿ. ಈಗ ಇದು ಕುಡಿಯಲು ಸಿದ್ಧ. ಪ್ರಕೃತಿಯಿಂದ ಬಂದ ಈ ಸಣ್ಣ ಮನೆಮದ್ದು ನಿಮ್ಮ ಮಕ್ಕಳ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ. ಹೀಗಾಗಿ ಫ್ರೆಂಡ್ಸ್, ಈ ರೆಮಿಡಿಯನ್ನು ಒಮ್ಮೆ ಪ್ರಯತ್ನಿಸಿ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.